ನಮಸ್ಕಾರ. ಭಾರತ ಅಂತಾರಾಷ್ಟ್ರೀಯ ವ್ಯಾಪಾರ ಮೇಳದಲ್ಲಿ ನಾವು ಕರ್ನಾಟಕದಿಂದ ಭಾಗವಹಿಸಿದ್ದೇವೆ. ಮೈಸೂರು ಜಿಲ್ಲೆಯಿಂದ ನಾವು ಭಾಗವಹಿಸಿರೋದ್ರಿಂದ ಕರ್ನಾಟಕದ ಮೈಸೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಜಿ I tag ಇರ್ತಕ್ಕಂತ ಕುಂದಣ ಕಲೆ ಅಂತ ಹೇಳ್ತೇವೆ, ಉಬ್ಬು ಕಲೆ, ವುಡಿನ್ಲೆ ಅಂತ ಇಂಗ್ಲಿಷ್ ನಲ್ಲಿ ಕರೀತಾರೆ. ಆ ಕಲೆಯಲ್ಲಿ ನಾವು ಇಲ್ಲಿ ಭಾಗವಹಿಸಿದ್ದೇವೆ. ಈ ವರ್ಷದಲ್ಲಿ ನಮ್ಗೆ ಪ್ರತಿ ವರ್ಷಕ್ಕಿಂತ ಬಹಳ ವರ್ಷಗಳಿಂದ ಭಾಗವಹಿಸಿದ್ದೇವೆ. ನಮ್ಮ ಸಹಕಾರ ಸಂಘದಿಂದ ಇದು ಮೊದಲನೇ ಬಾರಿಗೆ ನಾವು ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡ್ತಿದ್ದೇವೆ. ಈ ಪ್ರದರ್ಶನ ಮತ್ತು ಮಾರಾಟದಲ್ಲಿ ಭಾಗವಹಿಸಿಕೆ ಜನ ಜಾಸ್ತಿ ಇದ್ರು ಕೂಡ ವ್ಯಾಪಾರ ತುಂಬಾ ತುಂಬಾ ಕಮ್ಮಿ ಆಗಿದೆ. ನಮ್ಗೆ ಶೇಕಡ ಎಂಬತ್ತು ಭಾಗ ವ್ಯಾಪಾರ ಇಲ್ಲದೇನೆ ತೊಂದರೆಯನ್ನ ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ಕಲಾಕಾರರಿಗೆ ತುಂಬಾ ನೋವಾಗಿದೆ. ಜೊತೆಗೆ ಈ ಇಲ್ಲಿ ವ್ಯಾಪಾರದಲ್ಲಿ ನಮ್ಗೆ ತೊಂದರೆ ಆಗ್ಲಿಕ್ಕೆ ಕಾರಣ ದೆಹಲಿಯಲ್ಲಿ ದೆಹಲಿಯ ಕೆಂಪುಕೋಟೆಯಲ್ಲಿ ಬಾಂಬು ಸ್ಫೋಟಗೊಂಡ ಕಾರಣವೂ ಕೂಡ ಇರಬಹುದು ಅಂತ ನಾನು ಅನ್ಕೊಂಡಿದ್ದೇನೆ. ಹೆಚ್ಚಿನ ಈ ಒಂದು ವ್ಯಾಪಾರ ಮೇಳದಲ್ಲಿ ಈ ಐದು ದಿನಗಳ ವಿ I P entry ಏನಿತ್ತು, ಆ ಎಂಟ್ರಿಯಲ್ಲಿ ಕೂಡ ತುಂಬಾ ಕಮ್ಮಿ ಆಗಿದೆ. ಹಾಗಾಗಿ ವ್ಯಾಪಾರ ಕೆಳಮಟ್ಟಕ್ಕೆ ಹೋಗಿದೆ ಅಂತ ನಾನು ಭಾವಿಸುತ್ತೇನೆ. ಇನ್ನು ಹೆಚ್ಚಿನದಾಗಿ ಮಾಧ್ಯಮದವರು ಇದಕ್ಕೆ ಉತ್ತರವನ್ನು ಕೊಡಬೇಕು ಅಂತ ನಾನು ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಶ್ರೀ ಶ್ರೀನಿವಾಸ್ ಅಂತೇಳಿ. ನಾನು ಅಮೃತ ಹ್ಯಾಂಡಿಕ್ರಾಫ್ಟ್ ಅಂತೇಳಿ ಒಂದು ಕರಕುಶಲ ಆ, ಉದ್ಯಮಿದಾರ. ನಾನು ಸತತವಾಗಿ ದಿಲ್ಲಿಯ ದಿಲ್ಲಿಯಲ್ಲಿ ನಡೆಯುವ ಪ್ರಗತಿ ಮೈದಾನಕ್ಕೆ ಸುಮಾರು ಹನ್ನೆರಡು ವರ್ಷಗಳ ಕಾಲದಿಂದ ನಾನು ವ್ಯಾಪಾರಕ್ಕೆ ಬರ್ತೀನಿ. ಆದ್ರೆ ಯಾವ ವರ್ಷನೂ ಕೂಡ ಇಷ್ಟೊಂದು ಕಡಿಮೆ ಕೆಳಮಟ್ಟದ ವ್ಯಾಪಾರ ಆಗಿರ್ಲಿಲ್ಲ. ಯಾಕೆಂದ್ರೆ ಪ್ರತಿ ವರ್ಷ ಕೂಡ ಈ ಅಂತಾರಾಷ್ಟ್ರೀಯ ಮಟ್ಟದ ಈ ವ್ಯಾಪಾರ ಮೇಳ ಬಂದಂತ ವ್ಯಾಪಾರಸ್ಥರು ಜನಕ್ಕೆ ಪ್ರದರ್ಶನ ಕೊಡೋದ್ರ ಜೊತೆಗೆ, ಒಳ್ಳೆ ವಸ್ತುಗಳನ್ನ ಕೊಡೋದ್ರ ಜೊತೆಗೆ ವ್ಯಾಪಾರನೂ ಕೂಡ ಮಾಡ್ಕೊಂಡು ಹೋಗ್ತಿದ್ರು. ಈ ಬಾರಿ ಜನ ಬರ್ತಿದ್ದಾರೆ, ಆದ್ರೆ ಲೋಕಲ್ ಜನ ಮಾತ್ರ ಬರ್ತಿದ್ದಾರೆ. ಸುತ್ತಮುತ್ತಲ ಡಿಸ್ಟಿಕ್ ಜನಗಳು ಬರ್ಲಿಲ್ಲ. ಹರಿಯಾಣ, ಆ, ಚಂಡೀಗಢ, ಈ ಫರೀದಾಬಾದ್, ಈ ಗುಡ್ಗಾಂವ್, ಈ ಭಾಗದ ಜನರೆಲ್ಲ ತುಂಬಾ ಬರ್ತಿದ್ರು. ಅವರೆಲ್ಲ ತುಂಬಾ ಪರ್ಚೇಸ್ ಮಾಡ್ತಿದ್ರು. ನಮ್ಮ ರಾಜ್ಯದ ವಸ್ತುಗಳು ಅಂದ್ರೆ ತುಂಬಾ ಬೇಡಿಕೆ ಇತ್ತು. ಆದ್ರೆ ಈ ಬಾರಿ ಈ ಕೆಂಪು ಕೋಟೆಯಲ್ಲಿ ನಡೆದಂತ ಬಾಂಬ್ ಸ್ಫೋಟದ ಭಯದಿಂದ ಅನೇಕ ವ್ಯಾಪಾರಸ್ಥರು ಮತ್ತೆ ಅಫಿಷಿಯಲ್ಗಳು ಈ ಮೇಳಕ್ಕೆ ಈ ಬಾರಿ ಭಾಗವಹಿಸ್ತಿಲ್ಲ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಮ್ಮ ರಾಜ್ಯದ ವಸ್ತುಗಳ ಮಾರಾಟ ಬಹಳ ಕಮ್ಮಿ. ಬಹಳ ಅಂದ್ರೆ ನೂರಲ್ಲಿ ಮೂವತ್ತು ಭಾಗ ಮಾತ್ರ ಈ ವರ್ಷ ನಡೀತು. ಇನ್ನು ಎಪ್ಪತ್ತು ಭಾಗದಷ್ಟು ವ್ಯಾಪಾರಸ್ಥರಿಗೆ ಅನನುಕೂಲಗಳಾಗ್ತು. ಕಾರಣ ಇವೆಲ್ಲವೂ ಆಗಿರ್ಬೋದು. ಆ ಇದಕ್ಕೆಲ್ಲ ಕೇಂದ್ರ ಸರ್ಕಾರ ಮುಂಜಾಗ್ರತೆಯಾಗಿ ಇಂಥ ಘಟನೆಗಳು ನಡೆಯುವ ಸಾಧ್ಯತೆಗಳು ಕಂಡು ಬಂದಾಗ ಅಥವಾ ಈ ತರ ಮೇಳ, ಅಂತಾರಾಷ್ಟ್ರೀಯ ಮೇಳ, ಲಕ್ಷಾಂತರ ಜನರು ಭಾಗವಹಿಸುವಂತದ್ದು, ಈ ರೀತಿ ಘಟನೆಗಳು ನಡೆದಾಗ ಫ್ಲಾಪ್ ಆಗುವಂತ ಸಾಧ್ಯತೆಗಳು ಇರೋ ಸಾಧ್ಯತೆಗಳು ಇರ್ತದೆ. ಆದ್ರಿಂದ ಮಾನ್ಯ ನರೇಂದ್ರ ಮೋದಿಜಿಯವರು ಮುಂದಿನ ಈ ಸಂದರ್ಭಗಳಲ್ಲಿ ಇಂಥ ಒಂದು ಸಂದರ್ಭದ ಮುಂಜಾಗ್ರತೆಯಾಗಿ ಆ, ಇಂಥ ಕ್ರಮಗಳನ್ನ ತಕೋಬೇಕು. ತಾವು ಈ ದೇಶನ ಉನ್ನತ ಮಟ್ಟದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ರಿ. ಆ ಆ ವಿಚಾರವಾಗಿ ನಾವೆಲ್ಲ ಹೆಮ್ಮೆ ಪಡ್ತೀವಿ. ತಮ್ಮ ಭದ್ರತೆಗಾಗ್ಲಿ, ಜನರಿಗೆ ಕೊಡುವಂತ ಎಲ್ಲಾ ವಿಚಾರಕ್ಕಾಗ್ಲಿ ಆ ಅನ್ ಅನೇಕ ವ್ಯಾಪಾರಸ್ಥರಿಗೆ ಅನುಕೂಲ ಆಗ್ತಿದೆ. ಆದ್ರೆ ಇಂಥ ಘಟನೆ ನಡೆದಾಗ ಭಯದ ವಾತಾವರಣ ಆಗಿ ವ್ಯಾಪಾರ ಕುಸಿದು ಹೋಗ್ತದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ವ್ಯಕ್ತಪಡಿಸ್ತೀನಿ.
नमस्ते, we are from Karnataka, क्या Karnataka Pavilion. पिछले दो साल से हम लोग इधर आ रहे हैं। दो साल बहुत अच्छा बिजनेस हो गया पिछले दो साल से, बट इस बार कस्टमर भी ज़्यादा आ रहे हैं, लेकिन सेल नहीं हो रहा है एंड कस्टमर नहीं आ रहे हैं कभी कभी, क्योंकि उनका बॉम्ब ब्लास्ट हो गया दिल्ली में, इसलिए इसके वजह से नहीं आ रहा है इधर कस्टमर और हमारा ज़्यादा सेल नहीं हो पा रहा है। अच्छा बिजनेस नहीं हुआ क्योंकि इधर बॉम्ब ब्लास्ट हुआ, इसके वजह से कस्टमर लोग डर के नहीं आ रहे ज़्यादा। Thank you.
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರ್ನಾಟಕದಿಂದ ಬಂದಿದ್ದು. ವಿ ಟಿ ಪಿ ಸಿ ಅಲ್ಲಿ ನಾವು ಸ್ಟಾಲ್ ಇಟ್ಟಿದ್ದೀವಿ. ಈ ಪ್ರಗತಿ ಮೈದಾನ ಅಂತೇಳಿ ಭಾರತೀಯ ಅಂತಾರಾಷ್ಟ್ರೀಯ ಮೇಳದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಈ ಸಲ ಸ್ವಲ್ಪ ಜನದಟ್ಟಣೆ ಕಡಿಮೆ ಇದೆ. ಲಾಸ್ಟ್ ಇಯರ್ಗಿಂತ ಈ ಇಯರ್ಸ್ಗೆ ಸ್ವಲ್ಪ ಕಡಿಮೆ ಇದೆ. ಆ ದಿಲ್ಲಿ ಕೆಂಪುಕೋಟೆಯಲ್ಲಿ ನಡೆದಂತ ಘಟನೆಯಿಂದ ಸ್ವಲ್ಪ ವ್ಯಾಪಾರ ಕಡಿಮೆ ಇದೆ.
ತಾವು ಬಂದಿದ್ದು ಎಲ್ಲಿಂದ?
ನಾವು ಬಂದಿದ್ದು ಹುಬ್ಳಿಯಿಂದ ಸರ್.
ಹುಬ್ಳಿಯಿಂದ. ಆ, ತಮ್ಮ ಮೇನ್ ವ್ಯಾಪಾರ ನಡೆಯುವುದು
ಹಾ, ಹುಬ್ಳಿಯಿಂದ. ನಡೆಯೋದು ಇದು ದಿಲ್ಲಿಯಲ್ಲಿ.
ದಿಲ್ಲಿಲಿ ಮಾತ್ರನಾ?
ಹಾ.
ಪ್ರತಿ ವರ್ಷನೂ ಬರ್ತಾರೆ?
ಪ್ರತಿ ವರ್ಷ ಬರ್ತೀವಿ ಸರ್. ಈ ವರ್ಷ ಸ್ವಲ್ಪ ಕಡಿಮೆ.
ಹೋದ ವರ್ಷ?
ಹೋದ ವರ್ಷಕ್ಕಿಂತ ಈ ವರ್ಷ ನೋಡಿದ್ರೆ ವ್ಯಾಪಾರ ಕಡಿಮೆ. ಆ ಒಂದು ಘಟನೆ ನಡೆದಕ್ಕೆ, ದಿಲ್ಲಿಯಲ್ಲಿ ಕೆಂಪು ಘಟ ಕೆಂಪುಕೋಟೆಯಲ್ಲಿ ನಡೆದಂತ ಒಂದು ಘಟನೆಯಿಂದ ಸ್ವಲ್ಪ ಜನದಟ್ಟಣೆ ಕಡಿಮೆ ಇದೆ, ವ್ಯಾಪಾರನೂ ಸ್ವಲ್ಪ ಕಡಿಮೆ ಇದೆ ಈ ಸಲ.